ಬೆಳವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಾದಿ ಚುನಾವಣೆಗೆ ಭಾರೀ ಪೈಪೋಟಿ ನಡುವೆ ಅಂತಿಮವಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಕಾವೇರಮ್ಮ ಅವರು ಏಳು ಮತಗಳನ್ನು ಗಳಿಸಿಕೊಳ್ಳುವ ಮೂಲಕ ಅಧ್ಯಕ್ಷರಾಗಿ ಆಯ್ಕೆಗೊಂಡು ಮಂಗಳವಾರ ಗೆಲುವಿನ ನಗೆ ಬೀರಿದರು. ಪಂಚಾಯಿತಿ ಸಭಾಂಗಣದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾವೇರಮ್ಮ ಮತ್ತು ಸಿರಾಜ್ ಉನ್ನಿಸಾ ಅವರು ನಾಮಪತ್ರ ಸಲ್ಲಿಸಿದರು. ಅಂತಿಮ ಹಣಾಹಣಿಯಲ್ಲಿ ಹದಿಮೂರು ಸದಸ್ಯರ ಪೈಕಿ ಕಾವೇರಮ್ಮ ಏಳು ಹಾಗೂ ಸಿರಾಜ್ ಉನ್ನಿಸಾ ಐದು ಮತಗಳನ್ನು ಪಡೆದುಕೊಂಡರು. ಒಂದು ಮತ ಅಸಿಂಧುವಾದ ಹಿನ್ನೆಲೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಕಾವೇರಮ್ಮ ಅವರನ್ನ ಚುನಾವಣಾಧಿಕಾರಿ ಸಿ ಸುಜಾತ ಅಧಿಕೃತವಾಗಿ ಘೋಷಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದ ಕೆಎನ್ ಭಾಗ್ಯ ಓರ್ವರು ನಾಮಪತ್ರ ಸಲ್ಲಿಕೆಯಾದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಬಳಿಕ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಬೆಳವಾಡಿ ನೂತನ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದರು.
भारत माता की जय, भारत माता की जय.
भारत माता के, भारत जनता पार्टी के, ಭಾರತೀಯ ಜನತಾ ಪಾರ್ಟಿ ಕಿ, ಮಾನ್ಯ ಯಡಿಯೂರಪ್ಪಾಜಿಗೆ, ಮಾನ್ಯ ಯಡಿಯೂರಪ್ಪಾಜಿಗೆ, ಸಿ ಟಿ ರವಿ ಅವರಿಗೆ, ಸಿ ಟಿ ರವಿ ಅವರಿಗೆ, ಬೋಲೋ ಭಾರತ್ ಮಾತಾ ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸಿ ಟಿ ರವಿ ಅವರಿಗೆ, ಸಿ ಟಿ ರವಿ ಅವರಿಗೆ, ಯಡಿಯೂರಪ್ಪನವರಿಗೆ, ಈಶ್ವರಪ್ಪನವರಿಗೆ, ಭಾರತ್ ಮಾತಾ ಕಿ. ಶೋಭಾ ಕರಂದ್ಲಾಜೆ ಅವರಿಗೆ, ಭಾರತ್ ಮಾತಾ ಕಿ. ಮೋದಿಜಿ ಅವರಿಗೆ.